ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ದಿನ ಸ್ಟಾರ್ಟ್ ಆಗೋದೇ ನನ್ನ ಎರಡೂ ಮಕ್ಕಳನ್ನ ಶಾಲೆಗೆ ಬಿಟ್ಟು ಬರೋದ್ರಿಂದ. ಮೊದಲಿಗೆ ನನ್ನ ದೊಡ್ಡ ಮಗಳನ್ನ ರೆಡಿ ಮಾಡಿಸ್ಬಿಟ್ಟು ನಾನು ಶಾಲೆಗೆ ಕರ್ಕೊಂಡು ಹೊರಟೆ. ಅಷ್ಟೊತ್ತಿಗೆ ಅವಳು ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಬಂದಳು. ಅಲ್ಲಿಂದ ನಾವಿಬ್ಬರು ಶಾಲೆಗೆ ಹೊರಟ್ವಿ. ಇವತ್ತು ನನ್ನ ಮಗಳ ಶಾಲೆಯಲ್ಲಿ ಇವತ್ತು ಫುಡ್ ಫೆಸ್ಟಿವಲ್ ಇತ್ತು ಅಂದ್ಕೊಂಡು ಹೇಳ್ತಾ ಇದ್ಲು. ಅದೇ ಏನೇನು ಮಾಡಿರ್ತಾರೆ ಏನೇನು ಮಾಡಿರಲ್ಲ ಅಂದ್ಕೊಂಡು ನೋಡ್ಕೊಂಬರೋಣ ಅಂತ ನಾನು ಹಾಗೆ ಹೊರಟೆ. ಹಾಗೆ ತಮಾಷೆ ಮಾಡ್ಕೊಂಡು ಇಬ್ಬರು ಜನನೂ ಶಾಲೆ ಹತ್ತಿರ ಹೊರಟ್ವಿ. ಶಾಲೆಗೆ ಹೊರಟ ತಕ್ಷಣ ಇಲ್ಲಿ ಬಲೂನ್ಸ್ ಎಲ್ಲ ಕಟ್ಟಿ ಆವಾಗ ರೆಡಿ ಮಾಡಿಟ್ಟಿದ್ರು. ಇಲ್ಲಿ ಇವಳಿಗೆ ಶಾಲೆ ಒಳಗಡೆ ಬಿಟ್ಟು ನಾನು ಮನೆ ಹತ್ತಿರ ಹೊರಟೆ. ಮನೆಗೆ ಬಂದು ನನ್ನ ಮಗನಿಗೆ ರೆಡಿ ಮಾಡಿ ಅವ್ನ ಡ್ಯಾನ್ಸಿಗೆ ಬೇಕಾಗಿರೋ ಫ್ಲವರ್ಸ್ ಎಲ್ಲ ರೆಡಿ ಮಾಡಿ ಅವನ್ನೂ ಕರ್ಕೊಂಡು ನಾನು ಶಾಲೆ ಹತ್ತಿರ ಹೊರಟೆ. ಇಬ್ಬರು ಜನ ಶಾಲೆ ಹತ್ತಿರ ಹೊರಟ್ವಿ. ಅವನಿಗೆ ಶಾಲೆ ಹತ್ತಿರ ಬಿಟ್ಟು ಆ ಮಾಡಿರೋ ಫ್ಲವರ್ನೆಲ್ಲ ಟೀಚರ್ಸ್ ಕೊಟ್ಟು ಕೊಟ್ಟು ನಾನು ಮನೆ ಹತ್ತಿರ ಹೊರಟೆ. ಇವತ್ತು ನಾವು ತಿಂಡಿಗೆ ಅವಲಕ್ಕಿ ಮಾಡಿದ್ವಿ. ಅವಲಕ್ಕಿ ಎಲ್ಲ ತಿಂದುಬಿಟ್ಟು ಬೇಗ ಬೇಗ ಮನೆ ಕೆಲಸ ಎಲ್ಲ ಮಾಡಿಬಿಟ್ಟು ಇವತ್ತು ನಾವು ಹಿರಿಯರಿಗೆ ಎಡೆ ಹಿಡಿಯೋದಿತ್ತು ಅಂದ್ಕೊಂಡು ಬೇಗ ಬೇಗ ಅಡುಗೆ ಸ್ಟಾರ್ಟ್ ಮಾಡಿದೆ. ಒಂದು ಸೈಡ್ ಅನ್ನಕ್ಕಿಟ್ಟೆ, ಒಂದು ಸೈಡ್ ಅವರೆಕಾಳು ಕುದಿಯೋಕ್ಕಿಟ್ಟೆ, ಆಮೇಲೆ ತರಕಾರಿ ಎಲ್ಲ ತೊಳೆದಿಟ್ಕೊಂಡಿದ್ದೆ. ಅಡುಗೆ ಮಾಡೋದ್ರ ಜೊತೆಗೆ ದೇವ್ರ ಮನೆಯೂ ಕ್ಲೀನ್ ಮಾಡಿದರೆ ಆಯಿತು ಅಂದ್ಕೊಂಡು ದೇವ್ರ ಮನೆಯಲ್ಲೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ದೇವ್ರ ಮೂರ್ತಿಗಳನ್ನು, ದೇವ್ರ ಪಾತ್ರೆಗಳನ್ನು ಎಲ್ಲ ತೊಳ್ಕೊಂಬಂದು ಒಂದು ಸ್ವಲ್ಪ ಲಿಂಬು ಮತ್ತು ಬೂದಿ ಹಾಕಿ ಎಲ್ಲ ಚೆನ್ನಾಗಿ ತೊಳ್ಕೊಂಬಂದು ದೇವ್ರ ಮನೇಲಿ ಇಟ್ಟು, ಹಾಗೆ ದೇವ್ರ ಮನೆಯೂ ಒರೆಸ್ಕೊಂಡು ದೇವ್ರ ಫೋಟೋಗಳನ್ನೆಲ್ಲ ಒರೆಸ್ಕೊಂಡು ನಾನು ಮತ್ತೆ ಅಡುಗೆ ಮಾಡೋಕ್ಕೆ ಬಂದೆ. ಇವಾಗ ಒಂದು ತೋಪಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಟೊಮೆಟೊ, ಒಂದು ಸ್ವಲ್ಪ ಅರ್ಶಿನ ಪುಡಿ, ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ಹೆಚ್ಚಿರುವಂಥ ಬದನೆಕಾಯಿ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುದಿಸಿರುವಂಥ ಅವರೆಕಾಳು ಒಂದು ಜಾರಿಗೆ ಚಕ್ಕೆ ಲವಂಗ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಟೊಮೆಟೊ, ಒಂದು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ನೀರು ಹಾಕ್ಕೊಂಡು ಈ ರೀತಿಯಾಗಿ ರುಬ್ಬಿಟ್ಕೊಂಡು ಮಸಾಲೆಗೆ ಮಸಾಲೆಯನ್ನೆಲ್ಲ ಹಾಕ್ಕೊಂಬಿಟ್ಟು ಈ ರೀತಿಯಾಗಿ ಮಿಕ್ಸ್ ಮಾಡಿಬಿಟ್ಟು ಕುದಿಯೋಕೆ ಇಟ್ಬಿಟ್ಟೆ. ಇವಾಗ ಅನ್ನನೂ ರೆಡಿಯಾಗಿತ್ತು. ಒಂದು ಸ್ವಲ್ಪ ಶಾವಿಗೆ ಪಾಯಸ ಮಾಡಿದ್ರು ಆಯಿತು ಅಂದ್ಕೊಂಡು ಸ್ವಲ್ಪ ಶಾವಿಗೆ ಪಾಯಸನೂ ಮಾಡಿದೆ. ಅದಕ್ಕೊಂದು ಸ್ವಲ್ಪ ಹಾಲು, ಸಕ್ಕರೆ, ಒಂದು ಸ್ವಲ್ಪ ದ್ರಾಕ್ಷಿ ಹಾಕಿ ಮಿಕ್ಸ್ ಮಾಡಿ ಕುದಿಯೋಕ್ಕಿಟ್ಟೆ. ಪಾಯಸನೂ ಅಷ್ಟೊತ್ತಿಗೆ ರೆಡಿಯಾಗಿತ್ತು. ಇವಾಗ ವಡೆ ಮಾಡೋಣ ಅಂದ್ಕೊಂಡು ಒಂದು ಜಾರಿಗೆ ಉದ್ದಿನಬೇಳೆ ತೊಳೆದಿರೋ ಉದ್ದಿನಬೇಳೆ ಹಾಕ್ಕೊಂಡು ಈ ರೀತಿ ಗಟ್ಟಿಯಾಗಿ ರುಬ್ಕೊಂಡೆ. ಗಟ್ಟಿಯಾಗಿ ರುಬ್ಕೊಂಡಿರೋ ಉದ್ದಿನ ಹಿಟ್ಟಿಗೆ ಒಂದು ಬೌಲಷ್ಟು ಚಿರೋಟಿ ರವೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಶುಂಠಿ, ಒಂದು ಸ್ವಲ್ಪ ಹಸಿಮೆಣಸು, ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಸೋಡಾ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಟ್ಟು ಒಂದು ಅರ್ಧ ಗಂಟೆ ನೆನೆಯಾಕ್ಬಿಟ್ಟೆ.
ಹಿಟ್ಟು ನೆನೆಯಷ್ಟು ಹೊತ್ತಿಗೆ ನಾನು ಪೂಜೆ ಎಲ್ಲ ಮಾಡಿಕೊಂಡು ಎಡೆ ಹಾಕೋಕ್ಕೆ ಬಾಳೆ ಎಲೆನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಬಾಳೆ ಎಲೆ ಮತ್ತು ಆಕಳಿಗೆ ಮತ್ತು ಹಿರಿಯರಿಗೆ ಬಾಳೆ ಎಲೆ ಇಡಬೇಕು ಅಂತ ಇಟ್ಕೊಂಡು ಆಮೇಲೆ ವಡೆ ಹಾಕಕ್ಕೆ ನಾನು ಹೊರಟೆ. ಎಣ್ಣೆ ಬಿಸಿ ಆದಮೇಲೆ ನೆಂದಿರೋ ಹಿಟ್ಟು ತಗೊಂಡು ಈ ರೀತಿ ಒಂದೊಂದಾಗೆ ವಡೆನ ಬಿಡ್ತಾ ಹೋದೆ. ಆಮೇಲೆ ಈ ರೀತಿ ರೆಡ್ ಕಲರ್ ಬಂದಾದಮೇಲೆ ಈ ರೀತಿ ಮಗಚ್ಬಿಟ್ಟು ಅದನ್ನೊಂದು ಎರಡು ನಿಮಿಷ ಆದಮೇಲೆ ಅದು ರೆಡ್ ಕಲರ್ ಆದಮೇಲೆ ವಡೆನೆಲ್ಲ ತೆಗೆದ್ಬಿಟ್ಟು ಇವಾಗ ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ದೆ. ಪೂಜೆನೆಲ್ಲ ರೆಡಿ ಆದಮೇಲೆ ಎಡೆನೆಲ್ಲ ಹೊರಗಡೆ ಇಟ್ಟು ಬಂದು ಅಷ್ಟೊತ್ತಿಗೆ ನಾನು ಬಾಳೆ ಎಲೆಲ್ಲ ಇಟ್ಟು ಊಟಕ್ಕೆಲ್ಲ ರೆಡಿ ಮಾಡಿದ್ದೆ. ಊಟ ಎಲ್ಲ ಮಾಡಿಬಿಟ್ಟು ನನ್ನ ಮಗಳ ಶಾಲೆ ಹತ್ತಿರ ಹೊರಟೆ ನಾನು. ಬಾಯ್, ಸಿಗ್ತೀನಿ ಮತ್ತೊಂದು ವಿಡಿಯೋ.